ದೂರ ಹೋಗಿ. ನೋಡಿ, ದಯವಿಟ್ಟು ಯಾರು
ಅಲ್ಲ, ಬ್ಯಾರಿಕೇಡ್ಸ್ನ ತೆರವು ಮಾಡಿ ಅಲ್ಲಿಂದ ಬಂದು ಬೇಗ.
ಲೈವ್ಗೆ ಲೈಕ್ ಕೊಡಿ ಎಲ್ಲರೂ. ಎಲ್ಲರೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಲೈಕ್ ಕೊಡಿ, ಮೆಸೇಜ್ ಮಾಡಿ. ನೋಡಿ, ಬಾಗಲಗುಂಟೆ ಮಾರಮ್ಮನ ಜಾತ್ರೆದು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೌಂಡ್ ಇರೋ ಕಾರಣ ಮ್ಯೂಟ್ ಮಾಡ್ತಾ ಇದ್ದೀನಿ. ತುಂಬ ದಿವಸದ ನಂತರ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಲೈವ್ಗೆ ಬಂದು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಎರಡು ಸತಿ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನೋಡಿ ಹೆಂಗಿದೆ ಲೈಟಿಂಗ್ಸ್ ಮೈಸೂರು ಲೈ ಯಾರ್ಯಾರು ಮೈಸೂರಿಗೆ ಹೋಗಿಲ್ಲ, ಇಲ್ಲೇ ನೋಡಿ ಲೈಟಿಂಗ್ಸು ತೋರಿಸ್ತೀನಿ. ಇನ್ನ ಹೆಂಗ್ ಹೆಂಗ್ ಹಾಕಿದ್ದಾರೆ ಲೈಟಿಂಗ್ಸು ಅಂತ ಎಲ್ಲ ಹೇಳಿ. ನೋಡಿ ಹೆಂಗಿದೆ ಸುತ್ತಮುತ್ತ.
ದೊಡ್ಡಜ್ಜಿಯವರು, ನಾವು ಅವಾಗಿಂದ ಅನೌನ್ಸ್ ಮಾಡ್ತಾ ಇದ್ದೀವಿ.
ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಮೆಸೇಜ್ ಮಾಡಿ. ಯಾರು ಐಡಲ್ ಇರಕ್ಕೆ ಹೋಗ್ಬೇಡಿ, ಮೆಸೇಜ್ ಮಾಡಿ.
ಎಲ್ಲ ಮಾನವರು ಪಾವಗಡದಿಂದ ಬಂದಿದ್ದೀರಲ್ಲ, ದಯವಿಟ್ಟು ಇಲ್ಲಿ ದೇವಸ್ಥಾನದ ಪಕ್ಕ ಒಂದು ಮಾಹಿತಿ ಕೇಂದ್ರ ಇದೆ.
ಐಡಲ್ ಯಾರು ಇರಬೇಡಿ, ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ.
ದಯವಿಟ್ಟು ಅಲ್ಲಿಗೆ ಯಾರಾದ್ರೂ ಕೇಳ್ಕೊಂಡು ಮಾಹಿತಿ ಕೇಂದ್ರದ ಹತ್ರ ಬನ್ನಿ. ನಾ ತುಮಕೂರಿಂದ ಬಂದಿರ್ತಕ್ಕಂಥ ನೋಡಿ, ನಾವು ಅವಾಗಿಂದ ಒಂದು ಹತ್ತು ಸಲ ಅನೌನ್ಸ್ಮೆಂಟ್ ಮಾಡಿದ್ವಿ. ದಯವಿಟ್ಟು ನೀವೆಲ್ಲ ಕೇಳಿಸ್ಕೊಳ್ಳಿ. ಕುಣಿಗಲಿಂದ ಬಂದಿರತಕ್ಕಂಥ ಲಕ್ಷ್ಮಮ್ಮ ನಾಗಮ್ಮನವರು ದೇವಸ್ಥಾನದ ಪಕ್ಕ ಒಂದು ಪೊಲೀಸ್ನವರು ಮಾಹಿತಿ ಕೇಂದ್ರ ಇದೆ, ದಯವಿಟ್ಟು ಅಲ್ಲಿಗೆ ಬನ್ನಿ.
ಒಂಬತ್ತು ಜನ ನೋಡ್ತಾವ್ರು ನೋಡು,
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅದು ಯಾರನ್ನಾದ್ರೂ ಕೇಳಿ ಅಥವಾ ಪೊಲೀಸ್ನವ್ರನ್ನಾದ್ರೂ ಕೇಳಿ. ಇಲ್ಲಿ ದೇವಸ್ಥಾನದ ಬಲಭಾಗ ಒಂದು ಮಾಹಿತಿ ಕೇಂದ್ರ ಇದೆ, ಅಲ್ಲಿಗೆ ಬನ್ನಿ ಮಾ.
ಒಂಬತ್ತು ಜನ, ಒಂಬತ್ತು ಜನ.
ಒಂಬತ್ತು ಜನ ನೋಡ್ತಾವ್ರ.
ಕೊಡುವ ಫೋನ್ ಕೈಲಿ ಹಿಡ್ಕೋತೀನಿ ಮಮ್ಮ, ಫೋನ್ ಕೈಲಿ ಹಿಡ್ಕೋತೀನಿ ಕೊಡು. ಅಲ್ಲಿವರೆಗೂ ಹೋಗ್ಬಿಟ್ಟು ಬರ್ತೀನಿ. ಎರಡೇ ನಿಮಿಷ ವಾಪಸ್ ಬಂದ್ಬಿಡ್ತೀನಿ, ಹತ್ತು ನಿಮಿಷಕ್ಕೆ ಎಂಡ್ ಮಾಡ್ಬಿಡ್ತೀನಿ. ಹಾ, hi Nidhi, thank you so much. Live join ಆಗಿದ್ದೀನಿ ನಿಧಿ, ಲೈಕ್ ಮಾಡು ಲೈವ್ಗೆ, ಲೈಕ್ ಮಾಡು ನಿಧಿ ಲೈವ್ಗೆ. ಇದು ಬಾಗಲಗುಂಟೆ ಎಂಟನೇ ಮೇಲೆ ಇರೋದು ಬ್ಯಾಂಗ್ಳೂರಲ್ಲೇ. ನೋಡು, ಮೈಸೂರು ಲೈಟಿಂಗ್ಸ್ ತರನೇ ಇದೆ ಸೇಮ್. ತೋರಿಸ್ತೀನಿ ಇರು. ಸಾಂಗ್ ಬಂದ್ರೆ ಮ್ಯೂಟ್ ಇಕ್ತೀನಿ. ಸಾಂಗ್ ಹಾಕ್ಬಿಡ್ತಾ ಇದ್ದಾರೆ. ಎಲ್ಲಾರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಬಾಗಲಗುಂಟೆ ಜಾತ್ರೆ ಫೇಮಸ್ ನೋಡಿ, ಬಾಗಲಗುಂಟೆದು ಎಂಟನೇ ಮೈಲಿ ಹತ್ರ ಇರೋದು. ಯಾರೆಲ್ಲ ಬಂದಿಲ್ಲ, ಇವತ್ತು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ನಾಳೆವರೆಗೂ ಇರುತ್ತೆ. ಹೋದ ವರ್ಷನೂ ಲೈವ್ ಮಾಡಿದ್ದೆ, ತುಂಬಾ ದಿವಸ ಆದ್ಮೇಲೆ ಲೈವ್ ಸ್ಟಾರ್ಟ್ ಮಾಡಿದ್ದೀರಿ. ಎಲ್ಲರೂ ಲೈವ್ಗೆ ಲೈಕ್ ಕೊಡಿ. ನೋಡಿ, ಯಾರು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾರೆ, ಟೆನ್ ಮೆಂಬರ್ಸ್ ಸೈಡಲ್ಲಿ ಇದೀರಾ, ಲೈವ್ಗೆ ಲೈಕ್ ಕೊಡಿ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದಾರೆ, ಝೂಮ್ ಇಡ್ತೀನಿ ನೋಡಿ. ಕೊಂಡ ಎಲ್ಲ ಆಗಿದೆ ಆಲ್ರೆಡಿ. ಎಲ್ಲರೂ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ.
ಬರಕ್ಕಾಗಲ್ಲ.
ಹೋಗೋದೊಂದು ವಿಡಿಯೋ ಮಾಡೋಣ.
ತಾಳ್ರಿ ಅಕ್ಕ, ಹತ್ತು ರೂಪಾಯಿ ತಾಳ್ರಣ್ಣ ಅದಕ್ಕಂತಾನೆ.
ಆಯ್ ಮನು ಅಣ್ಣ, ಲೈವ್ ಲೈವ್ಗೆ ಲೈಕ್ ಕೊಡಿ ಮನು ಅಣ್ಣ.
ಎಲ್ಲ ಲೈವ್ ಲೈಕ್ ಕೊಡಿ. ಇದು ಬಾಗಲಗುಂಟೆ ಜಾತ್ರೆ ಎಂಟನೇ ಮೇಲೆ ಇರೋದು. ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಬ್ಯಾಂಗ್ಳೂರಲ್ಲೇ ಇರೋದು ನಿಧಿ, ನಮ್ಮ ಮನೆ ನಿಯರೇ ಇರೋದು ಇದು. ಹಾಯ್ ಪಾಟೀಲ್ ಅಣ್ಣ, ಲೈವ್ ಲೈಕ್ ಕೊಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈವ್ ಲೈಕ್ ಕೊಡಿ. ಲೈವ್ ಲೈಕ್ ಕೊಡಿ ಎಲ್ಲಾರು. ನನ್ನ ವಾಯ್ಸ್ ಕೇಳಿಸ್ತಾ ಇಲ್ಲ ಇಲ್ಲಿ ಸೌಂಡ್ಗೆ. ಲೈವ್ ಲೈಕ್ ಕೊಡಿ. ನೋಡಿ ಕೊಂಡ ಎಲ್ಲ ಆಗಿದೆ. ಅವಾಗ್ಲೇ ಬರ್ಬೇಕಿತ್ತು, ಬರಕ್ಕಾಗ್ಲಿಲ್ಲ. ಮುಂದಕ್ಕೆ ಹೋಗ್ಬೇಕು, ತೋರಿಸ್ತೀನಿ ರೀ, ಮುಂದಕ್ಕೆ ಹೋಗ್ತೀನಿ. ತುಂಬಾ ಜನ ಇದಾರೆ ಅಂತ ಇಲ್ಲೇ ನಿಂತ್ಕೊಂಡಿದ್ದೀನಿ. ಇದು ಜಾತ್ರೆ ಅಣ್ಣ, ಎಂಟನೇ ಮೈಲ್ ಹತ್ರ ಇರೋದು ಬ್ಯಾಂಗ್ಳೂರಲ್ಲಿ, ಬಾಗಲಗುಂಟೆ ಜಾತ್ರೆ ಇದು. ಹಾಯ್ ಬಿ ಪಿ ಆರ್ ಅಣ್ಣ, ಲೈವ್ ಲೈಕ್ ಕೊಡಿ. ಬಿ ಪಿ ಆರ್ ಅಣ್ಣ ಲೈವ್ ಲೈಕ್ ಕೊಡಿ.
ಲಕ್ಷ್ಮಮ್ಮ ಪುರದಲ್ಲಿಂದ ಬಂದಿರೋರು ನಿಮ್ಮ ಮಗಳು ನಾಗಮ್ಮ ಇಲ್ಲಿ ಮಾಹಿತಿ ಕೇಂದ್ರದ ಹತ್ರ ಅಳ್ತಾ ಇದ್ದಾರೆ.
ಪಾಟೀಲ್ ಅಣ್ಣ ಲೈವ್ ಲೈಕ್ ಕೊಡಿ.
ದಯವಿಟ್ಟು ನಿಮ್ಗೆ ಯಾರಾದ್ರೂ ನೋಡಿ ಕೇಳಿಸ್ಕೊಂತಿದ್ರೆ ಯಾರಾದ್ರೂ ದಯವಿಟ್ಟು ಅಜ್ಜಿ ಯಾರಾದ್ರೂ ಒಬ್ರು ನಿಂತಿದ್ರೆ ಅಜ್ಜಿನ ಅವ್ರ ಹೆಸರು ಲಕ್ಷ್ಮಮ್ಮ ಅಂತ ಇದ್ರೆ ಈ ಪೊಲೀಸ್ ಕೇಂದ್ರ ಮಾಹಿತಿ ಕೇಂದ್ರದ ಬಂದು ಬಿಡ್ಬೇಕು. ದೇವಸ್ಥಾನ ಬಲಭಾಗದ ಹತ್ರ ಇರುತ್ತೆ, ಮಾಹಿತಿ ಕೇಂದ್ರದ ಹತ್ರ ತಂದ್ಬಿಡಿಪ. ಯಾರಾದ್ರೂ ಲಕ್ಷ್ಮಮ್ಮ ಅಂತ ಅಜ್ಜಿ ಒಂದೇ ನಿಂತಿದ್ರೆ ದಯವಿಟ್ಟು ಯಾರಾದ್ರೂ ಭಕ್ತಾದಿಗಳು ಸಾರ್ವಜನಿಕರು ಅವ್ರ ಬಗ್ಗೆ ವಿಚಾರಿಸಿದ್ರೆ ಲಕ್ಷ್ಮಮ್ಮ ಅಂತ ಹೇಳಿದ್ರೆ ಇಲ್ಲಿ ಮಾಹಿತಿ ಕೇಂದ್ರದ ಹತ್ರ ತಂದ್ಬಿಡಿ. ಅವ್ರ ಮಗಳು ನಾಗಮ್ಮ ಅಂತ ಇಲ್ಲಿ ಅಳ್ತಾ ಇದ್ದಾರೆ.
ಲೈವ್ ಲೈಕ್ ಕೊಡಿ. ಬಿ ಪಿ ಆರ್ ಅಣ್ಣ ಲೈವ್ ಲೈಕ್ ಕೊಡಿ. ನೋಡಿ ಫುಲ್ಲು ಮೈ ಮೈಸೂರಲ್ಲಿ ಯಾರು ಲೈಟಿಂಗ್ಸ್ ನೋಡಿಲ್ಲ, ಇಲ್ಲೇ ನೋಡಿ, ಫುಲ್ಲು ತೋರಿಸ್ತೀನಿ. ಒಂದ್ ಸ್ವಲ್ಪ ಹೊತ್ತು ಇರ್ತೀನಿ ಲೈವ್ ಅಲ್ಲಿ, ನಿಮ್ಗೆಲ್ಲ ತೋರ್ಸಕ್ಕೋಸ್ಕರ ಲೈವ್ ಮಾಡಿದೆ ಅಷ್ಟೇ. Thank you thank you ಅಣ್ಣ ಲೈಕ್ ಕೊಟ್ಟಿದ್ಕೆ. ಎಂಟು ಜನ ಐಡಲ್ ಇದ್ದೀರಾ, ಲೈವ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಲೈವ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಎಲ್ಲಾರು. Thank you so much. ದೀಪರಣ್ಣ message ಹಾಕಿ, ಹಂಗೆ ಲೈವ್ ಲೈಕ್ ಕೊಡಿ ಅಂತ ಮೆಸೇಜ್ ಹಾಕಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಐಡಲ್ ಯಾರು ಇರಬೇಡಿ. ನೋಡಿ, ತಮಿಳ್ನಲ್ಲಿ ಹಾಕಿದೀನಿ ನಾನು ಯಾವ ಯಾವ ಜಾತ್ರೆ ಅಂತ ಹೇಳಿ. ನೋಡಿ, ಎಲ್ಲ ಬನ್ನಿ, ನಾಳೆವರೆಗೂ ಇರುತ್ತೆ. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ನೋಡಿ, ಕಂಬ ಎಲ್ಲ ನನ್ನ ಹಾಕಿ ನಿಲ್ಸಿದ್ರು. ಅಲ್ಲೆಲ್ಲ ಕೊಂಡ ಎಲ್ಲ ಮಾಡಿದಾರೆ. ಹೋಗಕ್ ಮುಂದೆ ಸಖತ್ತು ಜನ ಇದಾರೆ, ಅದಕ್ಕೆ ಹೋಗ್ತಾ ಇಲ್ಲ ನಾನು. ಇಲ್ಲೇ ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಮೈಸೂರಲ್ಲಿ ಲೈಟಿಂಗ್ಸ್ ನೋಡಂಗಿಲ್ಲ, ಸಖತ್ತಾಗಿದೆ ಲೈಟಿಂಗ್ಸ್ ಇಲ್ಲಿ. ಎಲ್ಲ ಲೈವ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ನೀನ್ ಅತ್ತ ಕಡೆ ಹೋಗ್ಬಾರ್ದು, ಇದು ಹೋಗೋ ಜಾಗ.
ಎಲ್ಲಾರು ಲೈವ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಯ್ ಹಾಯ್ ಹಾಯ್. ಯಾರ ಯಾರ ಹತ್ರನೂ ಮಾತಾಡಕ್ ಆಗ್ತಾ ಇಲ್ಲ. లైవ్ లైక్ చేయండి, లైవ్ లైక్ చేయండి. ఓకే ఓకే, లైవ్ లైక్ చేయండి సిస్టర్.
ನಾಗರಾಜ್ ಮತ್ತು ನೇತ್ರ, ನಾಗರಾಜ್ ನಾಗರಾಜ್ ಮತ್ತು ನೇತ್ರ ನೋಡಿ ಅಮ್ಮ, ನಾಗರಾಜ್ ಮತ್ತು ನೇತ್ರ. ಚಿನ್ಮಯ್ ಅಂತ ನಿಮ್ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನಲ್ಲ ವಿಜಯಶ್ರೀ ಸ್ಕೂಲಲ್ಲಿ, ಅವನು ಇಲ್ಲಿ ವಿಜಯಶ್ರೀ ಸ್ಕೂಲ್ ಹತ್ರ ವಿಜಯಶ್ರೀ ಸ್ಕೂಲಲ್ಲಿ ಓದ್ತಕ್ಕಂತ ಚಿನ್ಮಯ್ ನಿಮ್ ಮಗ ಇಲ್ಲಿ ಮಾರಮ್ಮ ಸ್ಕೂಲ್ ಪಕ್ಕ ಇರ್ತಕ್ಕಂಥ, ಮಾರಮ್ಮ ದೇವಸ್ಥಾನ ಪಕ್ಕ ಇರ್ತಕ್ಕಂತ ಮಾಹಿತಿ ಕೇಂದ್ರದಲ್ಲಿದ್ದಾನೆ. ದಯವಿಟ್ಟು ಈ ಅನೌನ್ಸ್ಮೆಂಟ್ ನ ಕೇಳ್ಕೊಂಡು ಇಲ್ಲಿ ಬಂದು ಕರ್ಕೊಂಡೋಗಿ. ಮಾ ದೇವಸ್ಥಾನದ ಬಲಭಾಗ ಇರ್ತಕ್ಕಂತ ಮಾಹಿತಿ ಕೇಂದ್ರದಲ್ಲಿದ್ದಾನೆ ಚಿನ್ಮಯ್ ಅಂತ, ವಿಜಯಶ್ರೀ ಸ್ಕೂಲಲ್ಲಿ ಓದ್ತಿರೋಂತ ನಿಮ್ ಮಗ. ನೇತ್ರ ಮತ್ತು ನಾಗರಾಜ್ ಇಲ್ಲಿ ಬಂದು ಕರ್ಕೊಂಡೋಗಿ ಮಾಹಿತಿ ಕೇಂದ್ರದ ಹತ್ರ.
ಇನ್ನೊಂದ್ ನಿಮಿಷ ಆಗ್ಲಿ. ಹಾ ಹಾ ನೋಡಿ ಗೈಸ್, ನಮ್ಮ ಯಶಿಕನ್ ತೋರಿಸ್ತೀನಿ, ಮಾತಾಡು, ಹಾಯ್ ಮಾಡು. ನೋಡಿ ಗೈಸ್, ನಮ್ಮ ಅಕ್ಕನ ಮಗಳು ಹೇಳು, ಫಸ್ಟ್ ಟೈಮ್ ಫೇಸ್ ಲೈವ್ ಮಾಡ್ತಾ ಇದ್ದೀನಿ. ಹಾಯ್ ಮಾಡ್ಸಾರ.
ನೆಟ್ಟೆ ಹೋಗ್ಬಿಟ್ಟೈತತೆ.
ಎಷ್ಟೋಯ್ತು? ನಾನು ಆನ್ ಮಾಡ್ತೀನಿ ಬಿಡು ಫುಲ್ಲು. ಓ ಇರು, ಎಂಡ್ ಮಾಡ್ಬಿಡ್ತೀನಿ. ನೀನ್ ಆಫ್ ಮಾಡು ಅಮ್ಮ, ನಾನು ಆನ್ ಮಾಡ್ಕೋತೀನಿ ನೋಡೋಣ ಒಂದ್ ನಿಮಿಷ. ಬರೀ ಹಾಟ್ಸ್ಪಾಟ್ ಆಫ್ ಮಾಡಿರು. ಯಾಕೋ ನೆಟ್ವರ್ಕೇ ಬರ್ತಾ ಇಲ್ಲ. ಲೈವ್ ಮೂರ್ ಜನ ನೋಡ್ತಾ ಇದ್ದೀರಾ ಲೈವ್, ಲೈಕ್ ಕೊಡಿ.
Please bell item channel subscribe.
ಯಾರನ್ನು ತೋರಿಸ್ತಾ ಇಲ್ಲ. ಯಾರೋ ಒಬ್ರು ನೋಡ್ತಾ ಇದ್ರಲ್ಲ ನೋಡಿ. ಅಪ್ಪಿನೇ ಇರ್ಬೇಕಾ ಇಶಿ?
ನಾಗರಾಜ್ ನೇತ್ರ ಇಲ್ಲೇ ಮಂಜುನಾಥ್ ನಗರ ಬಾಗಲಗುಂಟೆಯಲ್ಲಿ ಇರ್ತೀವಿ. ನಿಮ್ಮ ಮಗ ಚಿನ್ಮಯ್ ಕೆ ಸಿ ಸ್ಕೂಲಲ್ಲಿ ಓದ್ತಿರ್ತಕ್ಕಂಥ ಚಿನ್ಮಯ್ ಇಲ್ಲಿ ಮಾಹಿತಿ ಕೇಂದ್ರದ ಹತ್ರ ಇದ್ದಾನೆ.
ಇನ್ನೊಂದ್ ರೌಂಡ್ ಹೋಗ್ಬೇಕು.
ದಯಮಾಡಿ ನೀವೇನ್ ಅನೌನ್ಸ್ ಕೇಳಿಸ್ಕೊಳ್ತಾ ಇಲ್ವಾ? ಮಗು ಕಣೆ ಆದ್ಮೇಲೆ ಈ ಅನೌನ್ಸ್ಮೆಂಟ್ ಕೇಳ್ಕೊಂಡು ದೇವಸ್ಥಾನದ ಬಲಭಾಗದಲ್ಲಿರ್ತಕ್ಕಂಥ ಪೊಲೀಸ್ ಮಾಹಿತಿ ಕೇಂದ್ರಕ್ಕೆ ಬನ್ನಿ ಮಾ.